ಇಲ್ಲಿ ಉಂಬ್ಳಿ ಬೆಟ್ಟದಲ್ಲಿ ಎರಡು ಆನೆಗಳು ಫೈಟ್ ಆಡ್ತಿದ್ರೆ, ದೊಡ್ಡ ಬೆಟ್ಟದಲ್ಲಿ ಎರಡು ಆನೆಗಳು ಫೈಟ್ ಆಡ್ತಿದ್ವು. ಇಲ್ಲಿ ಈಶ್ವರ ಮತ್ತು ಶ್ರೀಕಂಠ ಫೈಟ್ ಆಡ್ತಿದ್ರೆ, ಮದ ಬಂದಿದ್ದ ಟೈಮ್ ಇದೇ ಟೈಮ್, ಇದೇ ಡಿಸೆಂಬರು ನವೆಂಬರ್ ಟೈಮು. ದೊಡ್ಡ ಬೆಟ್ಟದಲ್ಲಿ ಎರಡು ಫೈಟ್ ಆಡ್ತಿರೋವು. ಇಲ್ಲಿ ಎರಡು ಆನೆ ಮದ ಇತ್ತು, ಅಲ್ಲೂ ಎರಡು ಆನೆ ಮದ ಇತ್ತು, ಆ ರೀತಿ ಆಗ್ತಿತ್ತು. ಫೋರ್ಟೀನಲ್ಲೆಲ್ಲ ಆನೆ ಇದ್ವು ಬಿಡಿ ಅವು. ಶ್ರೀಕಂಠ, ಧನಂಜಯ, ಈ ಕಂಜನ್ನು, ಮತ್ತು ಈಶ್ವರ, ಲಕ್ಷ್ಮಣ ಅವೆಲ್ಲ ಇದ್ವು. ಆ ಟೈಮಲ್ಲಿ ಭೀಮಾ ಇರಲಿಲ್ಲ. ಮತ್ತೂರು, ಗುಂಡ, ಈ ಕರಡಿ, ಈ ತಣ್ಣೀರು, ಈ ಆನೆಗಳನ್ನೆಲ್ಲ ಹೆದರಿಸಿ ಹೋಲ್ಡಿಂಗ್ ತಗೊಂಡು ಇಟ್ಕೊಂಡು ಬಂದಿದ್ದು. ಆದಮೇಲೆ ಇಲ್ಲಿ ಹೆಣ್ಣಾನೆಗಳ ಗುಂಪು ಮಾತ್ರ ಉಳಿದಾಗ, ಹೆಣ್ಣಾನೆಗಳ ಗುಂಪು ಉಳಿದಾಗ ಇಲ್ಲಿ ಯಾವುದೇ ಗಂಡಾನೆ ಹೋಲ್ಡಿಂಗ್ ತಗೊಂಡಲ್ಲಿದ್ದಾಗ ಅದು ಸ್ಮೆಲ್ ಮುಖಾಂತರನೇ ಬಂದಿದ್ದೆ ಭೀಮಾ. ಆಗ ಭೀಮನ ವಯಸ್ಸು ಹೆಚ್ಚು ಕಡಿಮೆ ಮೂವತ್ತು ಮೂವತ್ತೈದು ವರ್ಷ ಒಳಗಿತ್ತು. Bheema two thousand fifteen sixteen ಆ ಟೈಮಲ್ಲಿ ಬಂದಿದ್ದು. ಭೀಮ ಬಂದಾಗ ಭೀಮನ ವಯಸ್ಸು ಹೆಚ್ಚು ಕಡಿಮೆ ಮೂವತ್ತು ಮೂವತ್ತೈದು ವರ್ಷ ಒಳಗಿತ್ತು. ಭೀಮ ಆ ಕಡೆ ಭದ್ರಾ ಭಾಗದಿಂದ ಬಂದು ಸಕಲೇಶ್ಪುರ ಭಾಗ ಬಂದು ಈ ಕಡೆ ನಮ್ಮ ಆಲೂರು ಬಾರ್ಡ್ರ್ ಮತ್ತು ಸಕಲೇಶ್ಪುರ ಬಾರ್ಡ್ರಲ್ಲಿ ಎಂಟ್ರಿ ಕೊಡೋಕ್ಕೂ ಮುಂಚೆ ಇಲ್ಲಿ ಬೇರೆ ಕಾಡಾನೆಗಳಿದ್ವು. ಇಲ್ಲಿ ಸುಮಾರು ಕಾಡಾನೆಗಳಿದ್ದು ಅನ್ನೋದಕ್ಕಿಂತ ಇದೇ ಥರ ಭೀಮನ್ ಥರ ಇಲ್ಲಿ ಟೆರಿಟರಿಗೆ ಫೈಟ್ ಆಡಿ ಇಲ್ಲಿ ಹೋಲ್ಡಿಂಗ್ ತಂದಿದ್ದ ಆನೆಗಳಿದ್ವು. ಆ ಆನೆಗಳನ್ನ ಮತ್ತು ಈ ಭೀಮಾ ಎಂಟ್ರಿ ಆದ ತಕ್ಷಣ ಸಡನ್ ಗುಂಪಿಗಳ ಜೊತೆ ಬರಲಿಲ್ಲ. ಆನೆಗಳ ಜೊತೆ ಫೈಟ್ ಆಡಿ ಅವನ್ನ ಹೆದರಿಸಿ ಅವನ್ನ ಗುಂಪಿಂದ ಬೇರ್ಪಡಿಸಿ, ಉದಾಹರಣೆ ಮತ್ತೂರು, ಗುಂಡ, ಈ ಕರಡಿ, ಈ ತಣ್ಣೀರು, ಈ ಆನೆಗಳನ್ನೆಲ್ಲ ಹೆದರಿಸಿ ಹೋಲ್ಡಿಂಗ್ ತಗೊಂಡು ಇಟ್ಕೊಂಡು ಬಂದಿದ್ದು. ಬರ ಅದು ಎರಡು ಸಾವಿರದ ಹದಿನೈದು ಹದಿನಾರನೇ ಇಸ್ವಿಲಿ ಬಂದಿದ್ರು ಈ ಗುಂಪುಗಳ ಜೊತೆ ಸೇರೋಕ್ಕೆ ಬೀಟಮ್ಮ ಒನ್, ಬೀಟಮ್ಮ ಟು, ಕಾಂತಿ, ಆ ಟೀಮ್ ಕಾಂತಿ ಇತ್ತು ಅವಾಗ.
ಕಾನ್ ಹ್ಮ್
ಆ ಟೀಮ್ ಜೊತೆ ಬರೋಕ್ಕೆ ಸುಮಾರು ಟೈಮ್ ತಾಳ್ತು. ಎರಡು ಸಾವಿರದ ಹದಿನೇಳು ಹದಿನೆಂಟು ಸ ಇಸ್ವಿ ಆ ಬಾ ಆ ಟೈಮಲ್ಲಿ ಅದು ಹೆಣ್ಣಾನೆ ಜೊತೆ ಬರ್ತಿದ್ದು, ಗುಂಪು ಜೊತೆ ಬರ್ತಿದ್ದು.
ಹ್ಮ್
ಅಲ್ಲಿವರೆಗೂ ಒಂಟಿಯಾಗೇ ಓಡಾಡ್ತಿತ್ತು. ಇಲ್ಲಿ ಸ್ವಲ್ಪ ದಿನ ಇದ್ದರೆ ಸಕಲೇಶ್ಪುರಕ್ಕೆ ಒಂದು ಸ್ವಲ್ಪ ದಿನ ಹೋಗೋದು, ಅದಾದಮೇಲೆ ಅಬ್ನ ಭಾಗಕ್ಕೆ ಹೋಗೋದು.
ಹ್ಮ್ ಹ್ಮ್
ಅಬ್ನ ಅಂದರೆ ಪಾಳ್ಯ ಹೋಬಳಿ, ಹೊಸಕೋಟೆ ಹೋಬಳಿ ಮತ್ತು ಸಕಲೇಶ್ಪುರ ಭಾಗ, ಹಿಂಗೆಲ್ಲ ಸ್ವಲ್ಪ ದಿನ ಟೈಮ್ ತಗೊಂಡು ತಮ್ಮ ತಗೊಂಡು ತಗೊಂಡು ಆಮೇಲೆ ಲಾಸ್ಟಿಗೆ ಗುಂಪು ಜೊತೆ ಎಂಟ್ರಿಯಾಗಿ ಇಲ್ಲಿಂದ ಹೋಲ್ಡಿಂಗ್ ತಗೊಂಡು ಆಮೇಲೆ ಬೇಲೂರು ಭಾಗಕ್ಕೆ ಎಂಟ್ರಿ ಆದಾಗ ಹೆಣ್ಣಾನೆಗಳ ಗುಂಪು ಬೇಲೂರು ಭಾಗಕ್ಕೆ ಹೋದಾಗ ಇದು ಅಲ್ಲಿಗೂ ಮತ್ತು ಇಲ್ಲಿಗೂ ಓಡಾಡ್ಕೊಂಡಿತ್ತು.
ಹ್ಮ್
ಈ ಮಧ್ಯದಲ್ಲಿ ಏನಾಯಿತು, ಎರಡು ಸಾವಿರದ ಹದಿನೆಂಟು ಮುಗೀತು, ಹತ್ತೊಂಬತ್ತು ಆ ಬಾ ಆ ಟೈಮಲ್ಲೆಲ್ಲ ಆನೆ ಕ್ಯಾಪ್ಚರಿಂಗ್ ಆಯಿತು. ಗುಂಡ
ಹ್ಮ್
ಹಿಡಿದ್ರು, ತಣ್ಣೀರು ಮೌಂಟೇನ್, ಭೀಷ್ಮ ಮೌಂಟೇನು ಆ ಟೈಮಲ್ಲಿ ಹಿಡಿದಿದ್ದು.
ಭೀಷ್ಮ. ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಆದಾಗ ಆವಾಗೇನಾಯ್ತಿತ್ತು, ಈ ಭೀಮನ್ ಕೈಲಿ ಫೈಟ್ ಮಾಡೋಕ್ಕೆ ಗುಂಡ, ಕರಡಿ, ಬೀ ಭೀಷ್ಮ ಎಲ್ಲ ಒಟ್ಟಿಗೆ ಆಗ್ತಿದ್ವು. ಅವೆಲ್ಲ ಒಂದು ಸಮಕಾಲೀನ ಆನೆಗಳು, ಅವು ಒಂದೇ ಏಜು, ಅವಕ್ಕೆ ಮದ ಇನ್ನೂ ಬರ್ತಿದ್ದಿಲ್ಲ.
ಹ್ಮ್ ಹ್ಮ್
ಅವೆಲ್ಲ ಚಿಕ್ಕ ಹುಡುಗರು ಥರ, ಇಪ್ಪತ್ತೈದು ಇಪ್ಪತ್ತ ನಾಲ್ಕು ವರ್ಷ, ಇಪ್ಪತ್ತೆರಡು ವರ್ಷ ಆ ಥರದ್ದು ಸಹ ಇದು. ಎಲ್ಲ ಆನೆಗಳಿಗೂ ಎರಡೆರಡು ವರ್ಷ ಡಿಫ್ರೆನ್ಸ್ ಇದೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಅವು ಎಲ್ಲ ಸೇರ್ಕೊಂಡು ಇದನ್ನು ಕಾಡಿಂದ ಏನಾದ್ರು ಸಿಕ್ಕಿದಾಗ ಹೊಡೆದು ಹಿಂದ್ಗಡೆಯಿಂದ ಒಂದು ಮುಂದ್ಗಡೆಯಿಂದ ಒಂದು ಚುಚ್ಚಿ ಇದೆಲ್ಲ ಮಾಡಿ, ಆ ಥರ ಮೇಜರ್ ಫೈಟ್ ಅಲ್ಲ, ಸುಮ್ಮನೆ ಅದನ್ನು ಬರ್ದಂಗೆ ಅವಾಯ್ಡ್ ಮಾಡ್ತಿದ್ವು. ಹಿಂದೆ ಇದ್ವು, ಹಿಂದೆ ಟೂ ತೌಸಂಡ್ ಟ್ವೆಲ್ಲು ಫೋರ್ಟೀನಲ್ಲೆಲ್ಲ ಆನೆ ಇದ್ವು ಬಿಡಿ. ಅವು ಶ್ರೀಕಂಠ, ಧನಂಜಯ, ಈ ಕಂಜನ್ನು, ಮತ್ತು ಈಶ್ವರ, ಲಕ್ಷ್ಮಣ ಅವೆಲ್ಲ ಇದ್ವು. ಆ ಟೈಮಲ್ಲಿ ಭೀಮಾ ಇರಲಿಲ್ಲ. ಆ ಟೈಮಲ್ಲಿ ತುಂಬ ಟಸ್ಕರ್ಸ್ಗಳು. ಆವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆನೆ ಕ್ಯಾಪ್ಚರಿಂಗ್ ಇನ್ನೊಂದು ವರ್ಷ ಇದೆ ಅಂದ ಟೈಮಲ್ಲಿ ಉಂಬ್ಳಿ ಬೆಟ್ಟದಲ್ಲಿ ಎರಡು ಆನೆಗಳು ಫೈಟ್ ಆಡ್ತಿದ್ರೆ, ದೊಡ್ಡ ಬೆಟ್ಟದಲ್ಲಿ ಎರಡು ಆನೆಗಳು ಫೈಟ್ ಆಡ್ತಿದ್ವು. ಇಲ್ಲಿ ಈಶ್ವರ ಮತ್ತು ಶ್ರೀಕಂಠ ಫೈಟ್ ಆಡ್ತಿದ್ರೆ, ಮದ ಬಂದಿದ್ದ ಟೈಮ್ ಇದೇ ಟೈಮ್, ಇದೇ ಡಿಸೆಂಬರು ನವೆಂಬರ್ ಟೈಮ್, ದೊಡ್ಡ ಬೆಟ್ಟದಲ್ಲಿ ಎರಡು ಫೈಟ್ ಆಡ್ತಿರೋವು. ಇಲ್ಲಿ ಎರಡು ಆನೆ ಮದ ಇತ್ತು, ಅಲ್ಲೂ ಎರಡು ಆನೆ ಮದ ಇತ್ತು, ಆ ರೀತಿ ಆಗ್ತಿತ್ತು. ಅವಾಗ ತುಂಬ ಆನೆಗಳಿದ್ವು, ಇಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಆನೆಗಳಿದ್ವು. ಅದು ಅವೆಲ್ಲ ಹಿಡ್ಕೊಂಡು ಹೋದ್ಮೇಲೆ ಇಲ್ಲಿ ಹೆಣ್ಣಾನೆಗಳ ಗುಂಪು ಮಾತ್ರ ಉಳಿದಾಗ, ಹೆಣ್ಣಾನೆಗಳ ಗುಂಪು ಉಳಿದಾಗ ಇಲ್ಲಿ ಯಾವುದೇ ಗಂಡಾನೆ ಹೋಲ್ಡಿಂಗ್ ತಾಣದಲ್ಲಿದ್ದಾಗ ಅದು ಸ್ಮೆಲ್ ಮುಖಾಂತರನೇ ಬಂದಿದ್ದೆ ಭೀಮಾ. ಭೀಮಾ ಬಂದಾದ್ಮೇಲೆ ಹದಿನಾರು ಹದಿನೇಳು ಟೈಮಲ್ಲಿ ಗುಂಪಿಗೆ ಸೇರಿರಲಿಲ್ಲ. ಹದಿನೆಂಟು ಹದಿನೆಂಟು ಹದ್ ಎರಡು ಸಾವಿರದ ಹದಿನೆಂಟು ಹೊಸ ವರ್ಷದ ಟೈಮಲ್ಲಿ ಗುಂಪಿಗೆ ಸೇರುತ್ತೆ. ಸೇರಿದಾಗ ಆರಾಮಾಗಿ ಹೆಣ್ಣಾನೆಗಳ ಗುಂಪು ಜೊತೆ ಒಡನಾಟ ಇಟ್ಕೊಂಡು ಎಲ್ಲ ಇರುತ್ತೆ. ಒಂದೇ ಗುಂಪಲ್ಲಿರ್ತವೆ, ಇಪ್ಪತ್ತೈದು ಮೂವತ್ತು ಆನೆಗಳ ಜೊತೆನಿರುತ್ತೆ. ಅದರಲ್ಲಿ ಕರಡಿನೂ ಇರುತ್ತೆ, ವಿಕ್ರಾಂತು, ಮೌಂಟೆನ್ನು, ಗುಂಡ, ತಣ್ಣೀರು ಎಲ್ಲ ಇರ್ತವೆ.
ತಣ್ಣೀರು ತಣ್ಣೀರು.
ಅದಾದಮೇಲೆ ಕ್ಯಾಪ್ಚರಿಂಗ್ ಸ್ಟಾರ್ಟ್ ಆಗುತ್ತೆ. ಕ್ಯಾಪ್ಚರಿಂಗ್ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಈ ಪುಂಡಾಟ ಯಾವ ಆನೆಗಳು ಪುಂಡಾಟಿಕೆ ಯಾವಿರುತ್ತೆ ಆ ಆನೆಗಳನ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಆರ್ಡರ್ಸ್ ಆಗುತ್ತೆ. ಅವಾಗ ಹಿಡಿದಿದ್ದೆ ಈ ಗುಂಡ, ಮೌಂಟೆನ್ನು ಅವೆಲ್ಲ ನಡೀತಾರೆ. ಅದಾದಮೇಲೆ ಮತ್ತೂರು ಅವೆಲ್ಲ ಹಿಡ್ದಾದ್ಮೇಲೆ ಇದು ಫ್ರೀಯಾಗಿ ಒಂದೇ ಆನೆ ಆಗುತ್ತೆ. ಈ ಒಂದೇ ಆನೆ ಆದಾಗ ಕೊಡಗಿನ ಭಾಗದಿಂದ ನಮಗೊಂದು ಆನೆಗಳು ಬರ್ತವೆ, ಮೂರು ಆನೆ ಬರ್ತವೆ. ಎರಡು ಸಾವಿರದ ಹತ್ತೊಂಬತ್ತು ಆದಮೇಲೆ ಇಪ್ಪತ್ತು ಟೈಮ್ ಸಮಯ, ಲಾಕ್ಡೌನ್ ಎಲ್ಲ ಮುಗಿದು ಈ ಮಳೆಗಾಲದ ಟೈಮು, ಹಾಂ ಮಳೆಯನ್ನು ಹ್ಞೂ ಜೂನ್ ಜುಲೈ ಟೈಮ್, ಮೂರು ಆನೆಗಳು ಈ ಕಟ್ಟೇಪುರ ಮತ್ತು ಉಂಬ್ಳಿ ಬೆಟ್ಟದಲ್ಲೇ ಓಡಾಡಿ ಒಂದು ನಾಲ್ಕೈದು ದಿನ. ಇಲ್ಲಿ ಯಾವುದೇ ಗಂಡಾನೆಗಳಿಲ್ಲ, ಹೆಣ್ಣಾನೆಗಳಿರ್ತವೆ ಈ ಭಾಗದಲ್ಲಿ. ಅದನ್ನು ಸ್ಮೆಲ್ ಹಿಡ್ಕೊಂಡು ಆ ಗುಂಪು ಜೊತೆ ಸೇರ್ಕೊಂಡು ಬರ್ತವೆ ಒಂದು ಮೂರಾನೆ. ಇಲ್ಲಿ ಕಾಣ್ಗೆರೆ ಅಂತ ಇದೆ, ಕಾಣ್ಗೆರೆಯಲ್ಲಿ ಒಂದು ಕಾಫಿ ತೋಟ ಪ್ಲಾಂಟೇಷನಲ್ಲಿ ಉಳಿತವೆ. ಒಂದು ಸಿಂಗಲ್ ಕೋರೆ. ಆ ಸಿಂಗಲ್ ಕೋರೆ ಅರ್ಜುನ ಇದ್ದಾಗ ಡೆತ್ ಆಗೋಕ್ಕಿಂತ ಮುಂಚೆ ಆ ಸಿಂಗಲ್ ಕೋರೆನ ಅರ್ಜುನ ಆನೆ ಇದ್ದಾಗಲೇ ಕ್ಯಾಪ್ಚರ್ ಮಾಡಿದ್ದೆ. ಅದಾದಮೇಲೆ ಇನ್ನೊಂದು ಎರಡು ಕೊಂಬು ಇರುತ್ತೆ, ಅದು ಸ್ವಲ್ಪ ದಷ್ಟಪುಷ್ಟವಾಗಿರುತ್ತೆ ಆ ಆನೆ, ಮತ್ತು ಇದೇ ಕ್ಯಾಪ್ಟನ್.
ಹ್ಞೂ
ಈ ಮೂರಾನೆ ಒಟ್ಟಿಗೆ ಬಂದಾಗ ಒಂದು ಆನೆ ಅದನ್ನು ಇಲ್ಲಿ ಲೋಕಲ್ ಅವರು ಆರ್ ಆರ್ ಟಿ ಅವರು ಇ ಟಿ ಎಫ್ ಅವರಾಗಲಿ ಏನನ್ಕೋತಾರೆ, ಮೂರು ಆನೆಗಳಿದ್ದಾವೆ ಅಂತ ಹೇಳ್ಬಿಟ್ಟು ಅದನ್ನು ನೋಡೋಕ್ಕೆ ಹೋದಾಗ ಇದು ಸೇಮ್ ಭೀಮನ್ ಥರ ಹೋಲ್ತಾ ಇರುತ್ತೆ.
ಕ್ಯಾಪ್ಟನು.
ಹಾಂ, ಕ್ಯಾಪ್ಟನ್ ಕ್ಯಾಪ್ಟನ್ ಭೀಮನ್ ಥರ ಹೋಲ್ತಿದ್ದಾಗ ಸ್ವಲ್ಪ ಜನ ಭೀಮ ಏನು ಅಟ್ಟಿಸ್ಕೊಬರಲ್ಲ, ಏನೂ ಮಾಡಲ್ಲ, ಯಾರಿಗೇನು ತೊಂದರೆ ಮಾಡಿಲ್ಲ ಅಂತ ಹತ್ರಕ್ಕೆ ಹೋಯ್ತಾರೆ.
ಹ್ಞೂ
ಇದು ಕಾಫಿ ಗಿಡದೊಳಗಡೆ ಅಟ್ಟಿಸ್ಕೊಬರುತ್ತೆ.
ಅಟ್ಟಿಸ್ಕೊಂಬಂದಾಗ ಸ್ವಲ್ಪ ಕೋರೆ ಅಗಲ, ಸ್ವಲ್ಪ ಏರುಪೇರು. ಆನೆ ಇಷ್ಟು ದಷ್ಟಪುಷ್ಟ ಇರಲಿಲ್ಲ, ಸ್ವಲ್ಪ ಬೆನ್ನಿನ ಮೂಳೆಗಳೆಲ್ಲ ಕಾಣ್ತಿರ್ತವೆ. ಆ ವಿಡಿಯೋ ನಮಗೆ ಬ ಕಳಿಸ್ತಾರೆ, ಇದು ಭೀಮನ ಅಂತ. ಭೀಮ ಚಾನ್ಸ್ ಇರಲ್ಲ, ಯಾಕಂದ್ರೆ ಭೀಮನ್ ಲೆವೆ ಎಡ ಕಿವಿ ಹರಿದಿದೆ, ಮತ್ತು ಕೋರೆ ಇನ್ನೂ ಗಿಡ್ಡ ಆಗಿತ್ತು. ಅವಾಗ ಕ್ಯಾಪ್ಟನ್ ಕೋರೆ ಸ್ವಲ್ಪ ಉದ್ದ ಇತ್ತು. ಆಗುತ್ತೆ, ಇದು ಯಾವುದೋ ಒಂದು ಆನೆ ಬಂತಲ್ಲ, ಇದು ಭೀಮನ್ ಸಮಾನ ಇದೆಯಲ್ಲ, ಅವು ಏಜಿನ ಏಜಲ್ಲಿ ಎರಡು ಒಂದೇ ರೀತಿ ಇರ್ತವೆ. ಈ ಆನೆ ಭೀಮನ್ ಥರನೇ ಹೋಲುತ್ತಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಏನು ಮಾಡ್ತೀವಿ, ಎರಡು ಆನೆಗಳು ಅದೇ ಥರ ಇದೆ. ಆದರೆ ಭೀಮ ವಯಸ್ಸಲ್ಲಿ ದೊಡ್ಡವನು ಅಂತ ಎಲ್ಲ ಹೇಳ್ತಾರೆ. ಭೀಮ ವಯಸ್ಸನ್ನು ದೊಡ್ಡವನಲ್ಲ, ಕ್ಯಾಪ್ಟನೇ ದೊಡ್ಡವನು. ಕ್ಯಾಪ್ಟನ್ ಯಾಕಂದರೆ ಭೀಮ ಬಂದಾಗ ಮೂವತ್ತು ಮೂವತ್ತೆರಡು ವರ್ಷ, ಈಗ ಅಮ್ಮಮ್ಮ ಅಂದರೆ ಭೀಮಗೆ ಹೆಚ್ಚು ಕಡಿಮೆ ನಲ್ವತ್ತೈದು ವರ್ಷ ಹತ್ತತ್ರ ಆಗಿರ್ಬೋದು. ಕ್ಯಾಪ್ಟನ್ ಬಂದಾಗಲೇ ಅದು ದಯ ದಪ್ಪ ದಂತ ಇತ್ತು, ಮತ್ತು ಕಿವಿ ಬೆಂಡಾಗಿತ್ತು, ಸ್ವಲ್ಪ ವಯಸ್ಸು ಕಾಣ್ತಿತ್ತು. ಇವಾಗ ಇಲ್ಲಿ ಫುಡ್ನ ತಿಂದು ಒಳ್ಳೆ ಇದು ಎಳೆ ಜೋಳ, ಎಳೆ ಬ ಇದು ಹಾಲು ತುಂಬಿರೋ ಭತ್ತ, ರಾಗಿ ಅವೆಲ್ಲ ತಿಂದು ದಷ್ಟಪುಷ್ಟ ಆಗಿತ್ತು. ಏಜ್ ಗೊತ್ತಾಗ್ತಿಲ್ಲ. ಆನೆ ಸೋತಾಗ ಮಾತ್ರ ಏಜ್ ಗೊತ್ತಾಗುತ್ತೆ ಬೇಗ. ಆಯಿತು, ಇದೆಲ್ಲ ಬಂದಾಯಿತು. ಇಲ್ಲೇ ಇದ್ದು ಆನೆಗಳು ಸ್ವಲ್ಪ ಅವತ್ತಿನ ಇದ್ರಲ್ಲಿ ಲಾಕ್ಡೌನ್ ಆದಮೇಲೆ, ಆ ಎತ್ತಿನೊಳೆ ಪ್ರಾಜೆಕ್ಟ್ ಆದಮೇಲೆ ಆನೆಗಳು ಇಲ್ಲಿ ಒಂದು ಸಲ ಏನಾಯಿತು, ಇಲ್ಲಿ ವಿಪರೀತ ಗಲಾಟೆ ಆದಾಗ ಆನೆನ ನಮ್ಮ ಭಾಗದಿಂದ ಆಲೂರು ರೇಂಜಿಂದ ಬೇರೆ ಕಡೆಗೆ ಅಟ್ಟಿಸ್ಬೇಕು ಅಂತ ಆಗುತ್ತೆ. ಆವಾಗ ಅಪ್ಪ ಅವರು ಒಂದು ಟೀಮ್ ಮಾಡ್ಕೊಂಡು ಒಂದು ವಾರ ಸತತ ಆನೆನ ಡ್ರೈವ್ ಮಾಡೋ ಇದು ಕಾರ್ಯಾಚರಣೆ ನಡೀತು. ಆವಾಗ ಈ ಪಾರ್ವತಮ್ಮನ ದೇವಸ್ಥಾನದ ಬೆಟ್ಟದ ಹತ್ರ ಇದ್ದಿದ್ದ ಆನೆಗಳನ್ನ ಬಿಡದೇನೆ ಮೂರು ದಿನ ಪಟಾಕಿ ಮತ್ತು ಏರ್ ಫೈರ್ ಮಾಡಿ ಅಟ್ಟಿಸ್ಕೊಂಡು ಹೋಗ್ತಾರೆ. ಇವು ಅವತ್ತು ಮನ್ ಬೇಸತ್ತು ಇಲ್ಲಿರೋದೇ ಬೇಡ ಅಂತ ಹೊರಟವು. ಸೀದಾ ಸಕಲೇಶ್ಪುರ ಬಾರ್ಡ್ರ್ ದಾಟಿ, ಆ ಎನ್ ಎಚ್ ಹೈವೇ ಇದೆಯಲ್ಲ ಅದನ್ನು ದಾಟಿ, ಫಾರ್ಟಿ ಸೆವೆನ್ ದಾ ಹೈವೇನ ದಾಟಿ ಬೇಲೂರು ಭಾಗಕ್ಕೆ ಹೋಗ್ತವೆ. ಅದ್ರ ಹೋಗೋಕ್ಕಿಂತ ಮುಂಚೆ ಸಕಲೇಶ್ಪುರ ಗುಳಗಳ್ಳೆ ಬಾಗೆ ಆ ಕಡೆ ಭಾಗದಲ್ಲಿ ನಿಂತು ಸ್ವಲ್ಪ ದಿನ ಅಲ್ಲಲ್ಲೇ ದಾಂಧಲೆ ಮಾಡಿ, ಅಲ್ಲಿ ತಿನ್ನೋ ಅಂಥ ಫುಡ್ ಏನಿಲ್ಲ. ಕಾಫಿ ತೋಟ ಬಿಟ್ರೆ ಇನ್ನೇನು ತಿನ್ನೋ ಅಂಥದ್ದು ಅವಕ್ಕೆ ಅವಶ್ಯಕತೆ ಇರೋದಿಲ್ಲ. ಆನೆಗಳು ಯಾವತ್ತೂ ಇಷ್ಟಪಡೋ ಅಂಥ ಏರಿಯಾ ಯಾವುದು ಅಂದರೆ ಅರೆಮಲೆನಾಡು. ಅಲ್ಲಿ ಜೋಳನೂ ಬೆಳಿಬೇಕು, ಬಾಳೆನೂ ಬೆಳಿಬೇಕು, ರಾಗಿನೂ ಬೆಳಿಬೇಕು, ಭತ್ತನೂ ಬೆಳಿಬೇಕು ಅಂಥ ಜಾಗ. ಸಕಲೇಶ್ಪುರದಲ್ಲಿ ಇದ್ದಿದ್ದು ಕಾಫಿ ತೋಟದಲ್ಲಿ ಯಾವುದೇ ರೀತಿ ತಿನ್ನೋ ಅಂಥ ಆಹಾರ ಇರಲಿಲ್ಲ. ಆಗೇನು ಮಾಡ್ತೇವೆ, ಅವು ವಾಸನೆ ಮುಖಾಂತರ ಅಲಸೋಗಿದ್ದೆ ಬೇಲೂರು ಭಾಗ ಬಿಕ್ಕೋಡು. ಯಾಕೆಂದರೆ ಆ ಕಡೆ ಹೋದರೆ ಆಲೂರು ವಾಟೆ ಹೊಳೆ ಹೊಳೆ ಹರಿಯುತ್ತೆ, ಬ್ಯಾಕ್ ವಾಟ್ರೂ ಇದೆ, ಜೋಳನೂ ಸಿಗುತ್ತೆ, ಬಾಳೆನೂ ಸಿಗುತ್ತೆ, ಭತ್ತನೂ ಸಿಗುತ್ತೆ. ನಿಲ್ಲಕ್ಕೆ ಒಂದು ಜಾಗ ಯಾವುದು ಬಿಕ್ಕೋಡು ಎಸ್ಟೇಟ್ಗಳು. ಅಲ್ಲೆಲ್ಲ ನೂರು ಇನ್ನೂರು ಎಕರೆ ಎಸ್ಟೇಟ್ಗಳು. ಅಲ್ಲಿ ನೀರು ಬೇಕಾ, ಸಡನ್ನಾಗಿ ಕೆರೆಗಳಿದ್ದಾವೆ, ಮಧ್ಯ ಮಧ್ಯೆ ಕೆರೆಗಳು ಮಾಡಿದ್ದಾರೆ. ಅವನ್ನು ಸೆಲೆಕ್ಟ್ ಮಾಡ್ಕೊಂಡು ಆ ಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತರಲ್ಲಿ ಭಾಗಕ್ಕೆ ಅಲ್ಲಿಗೆ ಹೋಗ್ತವೆ.
ಅಲ್ಲಿಗೆ ಹೋದಾಗ ಕ್ಯಾಪ್ಟನ್ನಿಗೆ ಅದು ಫಸ್ಟು. ಕ್ಯಾಪ್ಟನ್ ಇಲ್ಲೇ ಒಡ್ಡ ಓಡಾಟ ಮಾಡ್ಕೊಂಡು ಇರುತ್ತೆ. ಕ್ಯಾಪ್ಟನ್ ಓಡಾಡ ಓಡಾಟತ್ತಾ ಇದ್ದ ಟೈಮಲ್ಲ ಈ ಕಾ ರೈಲ್ವೆ ಬ್ಯಾರಿಗೇಡ್ ಕೆಲಸ ಸ್ಟಾರ್ಟ್ ಆಗುತ್ತೆ. ದೊಡ್ಡ ಬೆಟ್ಟ ಇಂದ ಇಲ್ಲಿಗೆ ಹದಿನಾರು ಕಿಲೋಮೀಟ್ರು ರೈಲ್ವೆ ಬ್ಯಾರಿಗೇಡ್ ಕೆಲಸ ಆಗುತ್ತೆ. ಆ ದೊಡ್ಡ ಬೆಟ್ಟದಿಂದ ಇಲ್ಲೇ ಲೋಕಲಲ್ಲೆಲ್ಲ ಓಡಾಡ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ದ ಆನೆಗೆ ರೈಲ್ವೆ ಬ್ಯಾರಿಗೇಡ್ ಹಾಕಿದ್ದು ಸ್ವಲ್ಪ ಇರ್ಸು ಮುರ್ಸು ಆಗಿ ದಾಟಾಡೋಕ್ಕೆ, ಕೊಡಗಿನ ಭಾಗಕ್ಕೂ ಹಾಸನ ಭಾಗಕ್ಕೂ ದಾಟಾಡೋಕ್ಕೆ ಹಿಂಸೆ ಅನಿಸುತ್ತೆ. ಹಿಂಸೆ ಅನಿಸಿದ ತಕ್ಷಣ ಇದೇನಾಗುತ್ತೆ, ಆ ಟೈಮಲ್ಲಿ ಮಸ್ತು ಬರುತ್ತೆ. <clears throat> ಮಸ್ತ್ ಬಂದಾಗ ಏನಾಗುತ್ತೆ, ಸೀದಾ ಹೆಣ್ಣಾನೆ ಗುಂಪೆಲ್ಲಿದೆ ಸ್ಮೆಲ್ ತಗೊಂಡು ಹೊರಡುತ್ತೆ. ಇದು ಹೋಯ್ತಾ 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 ಸಕಲೇಶ್ಪುರ, ವಡೂರು ಹಿಂಗೆಲ್ಲ ದಾಟಿ ಹೊಂಕರೊಳ್ಳಿ ಭಾಗ ಹೋಗಿ ಆ ಕಾರಿಡಾರ್ ಇದೆಯಲ್ಲ, ಏನು ಆನೆಗಳು ಹೋಗಿರ್ತವೆ ಬಂದಿರ್ತವೆ ಎಲ್ಲ ಸ್ಮೆಲ್ ಸಿಗುತ್ತಲ್ಲ, ಆ ಮುಖಾಂತರ ಹೋಗಿ ಬೇಲೂರಿಗೆ ಇದಾಗುತ್ತೆ. ಆ ಟೈಮ್ ಇಲ್ಲಿ ವ್ಯತ್ಯಾಸ ಆಗ್ತಿರೋದೇನು ಅಂತ ಅಂದರೆ, ಭೀಮಗೆ ಮೊದಲು ಮದ ಬರ್ತಿಲ್ಲ, ಕ್ಯಾಪ್ಟನ್ಗೆ ಮದ ಮೊದಲು ಬರ್ತಿದೆ. ಏಜಲ್ಲಿ ಸ್ವಲ್ಪ ದೊಡ್ಡವನು ಭೀಮಾ. ನವಂಬರು ಡಿಸೆಂಬರಿಗೆ ಮದ ಬಂದರೆ ಕ್ಯಾಪ್ಟನ್ನು ಸೆಪ್ಟೆಂಬರ್ ತಿಂಗಳಲ್ಲೇ ಮದ ಬರ್ತಿದ್ದಾನೆ, ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲೇ ಮದ ಬರ್ತಿದ್ದಾನೆ. ಹಂಗಿದ್ದಾಗ ಮದ ಬಂದ ತಕ್ಷಣ ಹೋದ ತಕ್ಷಣ ಭೀಮ ಇಲ್ಲಿಗೆ ಅಬ್ನ ಭಾಗಕ್ಕೆ ಬರುತ್ತೆ. ಯಾವುದೇ ಆನೆಗಳು, ಎರಡು ಆನೆಗಳು ಯಾವಾಗ ಒಂದು ಏರಿಯಾಕ್ಕೆ ನಾನು ಹೋಲ್ಡಿಂಗ್ ತಗೋಬೇಕು ಅಂತ ಹೊರಟಾಗ ಇನ್ನೊಂದು ಆನೆ ಮದ ಇದ್ರೂ ಮಾತ್ರ ಅದನ್ನು ಫೇಸ್ ಮಾಡೋಕ್ಕೆ ತಯಾರಿರುತ್ತೆ, ಇಲ್ಲ ಅಂದರೆ ಇರಲ್ಲ. ಅದು ಹೆದರಿ ಅದು ಮದ ಬರೋವರೆಗೂ ಜಾಗನ ಬಿಟ್ಟು ಹೊರಗಡೆ ಬರುತ್ತೆ. ಅರ್ಥ ಆಯ್ತಾ? ಅದು ಭೀಮ ಅವಾಗ ಇದು ಎಂಟ್ರಿ ಆಗಿದ ತಕ್ಷಣ ಬೇಲೂರು ಭಾಗಕ್ಕೆ, ಇದು ಸಕಲೇಶ್ಪುರ ಭಾಗ ಆಲೂರು ಭಾಗಕ್ಕೆ ಬಂತು.
ಕ್ಯಾಪ್ಟನ್ ಈ ಕಡೆ. ಹ್ಞೂ
ಮತ್ತೆ ಇದು ಯಾವಾಗ ಬರ್ತಿತ್ತು ಆವಾಗ ಅಲ್ಲಿಗೆ ಎಂಟ್ರಿ ಆಗ್ತಿತ್ತು. ಇದು ನಡೀತಾನೆ ಇತ್ತು, ಮೂರು ನಾಲ್ಕು ವರ್ಷದಿಂದ ನಡೀತಾನೆ ಇತ್ತು. ಆವಾಗ ಈ ಲಾಸ್ಟ್ ಇಯರು ಲಾಸ್ಟ್ ಇಯರನ್ನು ಫೈಟ್ ಆಗಿತ್ತು ಭೀಮಾ ಕ್ಯಾಪ್ಟನ್ಗೆ. ಭೀಮಾ ಕ್ಯಾಪ್ಟನ್ಗೆ ಫೈಟ್ ಆದಾಗ ಭೀಮನು ಇಲ್ಲೇ ಇದ್ದ, ಮದ ಬಂದಿರಲಿಲ್ಲ. ಕ್ಯಾಪ್ಟನ್ ಅಲ್ಲೇ ಇದ್ದ, ಮದ ಇತ್ತು. ಭೀಮ ಮದ ಬಂದ ತಕ್ಷಣ ಹೋದ, ಹೊಡೆದ, ಬಿ ಕ್ಯಾಪ್ಟನ್ನ ಇಲ್ಲಿಗೆ ಓಡಿಸ್ದ. ಕ್ಯಾಪ್ ಭೀಮಗೆ ಮದ ಬರೋ ಟೈಮಲ್ಲಿ ಕ್ಯಾಪ್ಟನ್ಗೆ ಮದ ಫುಲ್ಲ ಬಂದು ಡೌನ್ ಆಗ್ತಿರೋ ಟೈಮು ಡೌನ್ ಆಗ್ತಿರೋ ಟೈಮು. ಇದೇ ರೀತಿ ಯಾವುದೇ ಆನೆ ಇಂಥ ತಿಂಗಳಲ್ಲಿ ಮದ ಬರುತ್ತೆ ಅಂದರೆ ಆ ತಿಂಗಳೇ ಮದ ಬರುತ್ತೆ. ಇಪ್ಪತ್ತು ಹನ್ನೆರಡು ತಿಂಗಳಲ್ಲಿ ಈ ಇಂಥ ತಿಂಗಳಲ್ಲಿ ಇರೋ ಹನ್ನೆರಡು ತಿಂಗಳಲ್ಲಿ ಇಂಥ ತಿಂಗಳಲ್ಲೇ ಮದ ಬರಬೇಕು ಅಂದರೆ ಅಂಥ ತಿಂಗಳಲ್ಲೇ ಮದ ಬರುತ್ತೆ. ಹದಿನೈದು ದಿನ ಇಪ್ಪತ್ತು ದಿನ ವೇರಿಯೇಷನ್ ಇರುತ್ತೆ ಅಷ್ಟೇ, ಆ ವಾತಾವರಣದ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ವರ್ಷ ಮಳೆ ಜಾಸ್ತಿಯಾಗಿ ಸ್ವಲ್ಪ ಮೋಡ ಇರೋದ್ರಿಂದ ಭೀಮ ಸ್ವಲ್ಪ ಒಂದು ಇಪ್ಪತ್ತೈದು ದಿನ ಇಪ್ಪತ್ತು ದಿನ ಲೇಟಾಗಿ ಮದ ಬಂದ, ಮಸ್ತ್ ಬಂದಿದ್ದು. ಇಲ್ಲ ಅಂದರೆ ಇನ್ನೂ ಮುಂಚೆನೇ ಬರ್ತಿತ್ತು. ಇಲ್ಲಿ ಏನಾಯಿತು, ಕ್ಯಾಪ್ಟನ್ನು ಕಳೆದ ವರ್ಷ.